Hi friends, welcome back to my channel Grow with Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಜಸ್ಟ್ ಸುಮ್ಮನೆ ಮುಖ ತೊಳ್ಕೊಂಡು ಬಂದಿದ್ದೀನಿ, ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಆಯಿತು ತಿಂಡಿ ಎಲ್ರದ್ದು ಆಯಿತು, ಚಪಾತಿ ಮಾಡಿದೆ, ಎಲ್ರದ್ದು ತಿಂಡಿ ಎಲ್ಲ ಮುಗೀತು. ಇವಾಗ ಏನೇನು ಮಾಡ್ತಾಯಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. daily vlog ಮಾಡ್ತಾಯಿದ್ದೀನಿ. ಈಗ ಇದು ಇನ್ನೂ ಏನೇನು ಕೆಲಸಗಳು ಮಾಡ್ತೀನಿ ಅಂತ ಗೊತ್ತಿಲ್ಲ. ಇವತ್ತು ತುಂಬ ಇದೆ. ಇದು ಖಾರ ಪುಡಿ ಆಯಿತು, ಅದು ಸಾಂಬಾರು ಪೌಡ್ರ್ ಆಯಿತು, ಅದನ್ನು ಮಿಲ್ ಮಾಡಿಸ್ಕೊಂಡು ತಂದಿದ್ದೀನಿ, ಅದು ಆಯಿತು. ಅದೆಲ್ಲ ಪ್ಯಾಕ್ ಮಾಡಬೇಕು ಇವತ್ತು. ಚಟ್ನಿ ಪೌಡ್ರ್ ಮಾಡಿದ್ದೀನಿ. ನಿಮಗೆ ಅದು ರೆಸಿಪಿ ಶೇರ್ ಮಾಡ್ತೀನಿ. ಚಟ್ನಿ ಪೌಡ್ರು ತುಂಬ ಚೆನ್ನಾಗಿ ಬರುತ್ತೆ, ಅದನ್ನು ಟ್ರೈ ಮಾಡಿ. ಮತ್ತು ಪೇಸ್ಟ್ಗಳೆಲ್ಲ ಆಯಿತು. ಏನೇನು readymade home made ಪೇಸ್ಟ್ಗಳು ಏನೇನು ಮಾಡಬೇಕು ಅದೆಲ್ಲ ಆಯಿತು. ಪುಳಿಯೋಗರೆ ಗೊಜ್ಜು ಮಾಡಿದ್ದೀನಿ, ಅದನ್ನು ರೆಸಿಪಿ ಶೇರ್ ಮಾಡ್ತೀನಿ. ಮತ್ತು ಇವತ್ತೇನು ಮಾಡ್ತಾಯಿದ್ದೀನಿ ಬನ್ನಿ, ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾವುದೇ ಸಾರಿಗಿಂತ ಅದೊಂದು ಇದ್ಬಿಟ್ರೆ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಏನು ಅಂದರೆ ಉಪ್ಪುಸಾರು ಖಾರ ಅದೊಂದು ಇದ್ಬಿಟ್ರೆ ಎಷ್ಟು ಬೇಗ ಸೊಪ್ಪಾದರೂ ಸೊಪ್ಪು ಕಾಳುಗಳೆಲ್ಲ ಬೇಯಿಸ್ಬಿಟ್ಟು ಪಲ್ಯ ಮಾಡಿಬಿಟ್ಟು ಖಾರ ಒಂದು ಇದ್ಬಿಟ್ರೆ ಇದು ಅಷ್ಟೇ 6 ಮಂತ್ಸ್ ಬರುತ್ತೆ ನಿಮಗೆ. ಕೆಡದಂತೆ ಆಚೆನೇ ಇಟ್ಕೋಬೋದು, ಇಲ್ಲ ಫ್ರಿಜ್ಜಲ್ಲಾದ್ರು ಸ್ಟೋರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ನಿಜವಾಗ್ಲೂ ನಾನು ಮಾಡೋದು ತುಂಬ ಎಲ್ರಿಗೂ ಇಷ್ಟ ಆಗುತ್ತೆ ನಮ್ಮ ಮನೆಯಲ್ಲಿ. ನನ್ನ ಫ್ರೆಂಡ್ಸ್ಗಳು ಕೂಡ ಕೊಟ್ಟು ಕಳಿಸಿ ಅದನ್ನು ಮಾಡಿದಾಗ, ಜಾಸ್ತಿ ಮಾಡಿದಾಗ ಅಂತ ಇರ್ತಾರೆ. ನಾನು ಜಾಸ್ತಿ ಮಾಡಿದಷ್ಟು ಬೇಗ ಖಾಲಿ ಆಗುತ್ತೆ. ಅಷ್ಟು ಚೆನ್ನಾಗಿ ಬರುತ್ತೆ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ತುಂಬ ಒಳ್ಳೇದು ಅದು. ವರ್ಕಿಂಗ್ ಲೇಡೀಸ್ಗಂತೂ ಈ ಥರ ಮಾಡಿಟ್ಕೊಂಬಿಟ್ರೆ ಆರಾಮಾಗಿ ಸೊಪ್ಪು ಕಾಳೆಲ್ಲ ಬೇಯಿಸ್ಬಿಟ್ಟು ಪಲ್ಯ ಮಾಡಿಬಿಟ್ಟು ಇದು ಖಾರ ಇದ್ಬಿಟ್ರೆ ಸಾಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮುದ್ದೆಗೆ, ಅನ್ನಕ್ಕೆ, ರೊಟ್ಟಿ, ಚಪಾತಿಗಂತೂ ಅದು ಖಾರ ಹಾಕ್ಕೊಂಡು ಎಣ್ಣೆ ಹಾಕೋತಾರೆ ಒಬ್ಬೊಬ್ಬರು, ಬಟ್ ಆ ಖಾರ ಹಾಕ್ಕೊಂಡು ತುಪ್ಪ ಅಥವಾ ಹುಚ್ಚೆಳ್ಳೆಣ್ಣೆ ಅಂತ ಬರುತ್ತೆ, ಹುಚ್ಚೆಳ್ಳು ಅಂತ ಬರುತ್ತಲ್ಲ, ಕಪ್ಪು ಕಲರ್ ಉದ್ದುದ್ದಕ್ಕಿರುತ್ತೆ ಎಳ್ಳು, ಅದು ಹುಚ್ಚೆಳ್ಳು, ಅದ್ರದ್ದು ಎಣ್ಣೆ ಮತ್ತು ಖಾರ ಇದ್ಬಿಟ್ರೆ, ತುಪ್ಪ ಇದ್ಬಿಟ್ರೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಅದಂತೂ. ಅದೊಂದು ಇದ್ದರೆ ಸಾಕು. ಬನ್ನಿ, ಅದನ್ನು ನಾನು ಇವತ್ತು ತುಂಬ ಸ್ವಲ್ಪ ಸ್ವಲ್ಪ ಜಾಸ್ತಿ ಇಲ್ಲ, ಮೆಣಸಿನ್ಕಾಯಿ ಎಲ್ಲ ಖಾಲಿ ಆಗೋಯ್ತು, ಪೌಡ್ರ್ ಇದೆಲ್ಲ ಮಾಡಿಸ್ಬಿಟ್ನಲ್ಲ, ಖಾರ ಪುಡಿಗೆ ಅದು ಇದು ಮತ್ತು ಪುಳಿಯೋಗರೆ ಗೊಜ್ಜಿಗೆ ಎಲ್ಲ ಆಯಿತು. ಸ್ವಲ್ಪ ಇದೆ ಮೆಣಸಿನ್ಕಾಯಿ, ಒಂದು 1/4 kg ಅಷ್ಟಿದೆ ಅನ್ಕೋತೀನಿ. ಅದರಲ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಅದನ್ನು ಕೊಟ್ಟು ಕಳಿಸ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಾಗತ್ತೆ, ಅದು ನಿಜವಾಗ್ಲೂ ಚೆನ್ನಾಗಾಗತ್ತೆ. ಫಾಲೋ ಮಾಡಿ ಅದನ್ನು ಒಂದ್ಸಲಿ ಟ್ರೈ ಮಾಡಿ ಮಾಡಿಬಿಟ್ಟು ಮಾಡಿಟ್ಕೋಬೋದು, ಸ್ಟೋರ್ ಮಾಡಿ ಇಟ್ಕೋಬೋದು. ಬನ್ನಿ.
ಪುಳಿಯೋಗರೆ ಗೊಜ್ಜು ನೋಡಿ, ಇದರಲ್ಲೇ ಇವತ್ತು ಪುಳಿಯೋಗರೆನೂ ಕಲಸಿದ್ದೆ, ಸ್ವಲ್ಪ ಬೇಕು ಬೇಕು ಅಂತ. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ ಅಂತ. ತುಂಬ ಸಖತ್ತಾಗಿ ಬಂದಿದೆ ಪುಳಿಯೋಗರೆ. ಇಷ್ಟು ನೋಡಿ ಎಣ್ಣೆ ಎಲ್ಲ ತೇಲ್ತಾ ಇದೆ, ಈ ಥರ ಇದಾಗಬೇಕು. ಇದು ಎಷ್ಟು, ಇದೂ ಅಷ್ಟೇ 6 ಮಂತ್ಸ್ ನೀವು ಸ್ಟೋರ್ ಮಾಡ್ಕೋಬೋದು ಆರಾಮಾಗಿ. ಆಚೆ ಇದ್ರೂ ಕೆಡಲ್ಲ ಇದು. ನಾನು ಯಾವಾಗೂ ಹೋಗೋವಾಗ ಮಾಡಿ ಕೊಟ್ಟು ಕಳಿಸ್ತಾ ಇರ್ತೀನಿ, ಈ ಥರನೇ ಕೆಡಲ್ಲ ಇದು. ಸ್ಟೋರ್ ಮಾಡೋ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಂಬಿಟ್ರಂತೂ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದರಲ್ಲೇ ಪುಳಿಯೋಗರೆ ಕಲಿಸಿದ್ದೀನಿ, ತೋರಿಸ್ತೀನಿ ಅದನ್ನು. ಪ್ಯಾಕ್ ಮಾಡಬೇಕು, ಇದೆಲ್ಲ ತುಂಬ ಕೆಲಸಗಳು ಬಾಕಿ ಇದೆ. ಇವತ್ತು ಪುಳಿಯೋಗರೆ ತೋರಿಸ್ತೀನಿ ಕಲಿಸಿರೋದು. ಪುಳಿಯೋಗರೆ ಕಲಿಸಿದ್ದೆ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಕಡಿಮೆ ಆಯಿತು ಅನಿಸುತ್ತೆ, ಅದಕ್ಕೆ ಕಲರ್ ಸ್ವಲ್ಪ ಕಡಿಮೆ ಇದೆ. ಯಾಕಂದರೆ ಖಾರ ಪುಡಿಗೆಲ್ಲ ಯೂಸ್ ಮಾಡಿಬಿಟ್ಟೆ ಫಸ್ಟು. ಅದು ಇದ್ಬಿಟ್ರೆ ಸಾಂಬಾರು ಪೌಡ್ರು ಅವಳಿಗೂ ಒಳ್ಳೇದು ನಮಗೂ ಒಳ್ಳೇದು ಅಂತ. ಇನ್ನು ಉಳಿದಿರೋದ್ರಲ್ಲಿ ಮಾಡಿದೆ. ತುಂಬ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ. ಟ್ರೈ ಮಾಡಿ ನೀವು ಒಂದ್ಸಲ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ. ಸಖತ್ತಾಗಿ ಬಂದಿದೆ ಪುಳಿಯೋಗರೆ ಅಂತೂ, ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕಲಿಸಿದ್ದೆ ಇವತ್ತು. ಸ್ವಲ್ಪ ನೋಡೋಣ ಯಾವ ರೀತಿ ಬಂದಿದೆ ಟೇಸ್ಟು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕ್ವಾಂಟಿಟಿಲಿ ಟ್ರೈ ಮಾಡಿ ನೀವು, ತುಂಬ ಚೆನ್ನಾಗಿ ಬರುತ್ತೆ. ನಾವು ಅಂಗಡಿಯಿಂದ ತಂದು ಪುಳಿಯೋಗರೆ ಗೊಜ್ಜು ತೊಗೊಂಬಂದು ಇಲ್ಲ ಪೌಡ್ರ್ ತೊಗೊಂಬಂದು ಕಲಸೋ ಬದಲು ನಾವು ಮನೆಯಲ್ಲಿ ಮಾಡ್ತೀವಲ್ಲ, ಅದಂತೂ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಟ್ರೈ ಮಾಡಿ. ಬಂದು ಇವಾಗ ಏನು ಮಾಡೋಣ ಅಂತ ಅಂದರೆ, ಉಪ್ಪುಸಾರು ಖಾರ ಫಸ್ಟ್ ಬನ್ನಿ. ಮತ್ತು ಸ್ನಾನ ಆಗಿಲ್ಲ, ಫಸ್ಟ್ ಇದೆಲ್ಲ ಮುಗಿಸ್ಬಿಟ್ರೆ ನನಗೆ ಕೆಲಸ ಮುಗ್ದಂಗೆ. ದಿನ ಇವಾಗ ಸಂಜೆ ಹೊತ್ತು ಸ್ನಾನ ಮಾಡ್ತಾಯಿದ್ದೀನಿ, ಕೆಲಸಗಳಾಗಬೇಕಲ್ಲ ಅದಕ್ಕೆ. ನೋಡಿ ಇಲ್ಲಿ ಪುಳಿಯೋಗರೆಗೆ ಪೌಡ್ರು ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಜಾಸ್ತಿ ಆಗೋಗಿತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಇದನ್ನು ಹಾಗೆ ಇಟ್ಕೊಬೋದು. ನೆಕ್ಸ್ಟ್ ನಾವು ಹುಳಿ ಕುದಿಸ್ಕೊಂಬಿಟ್ಟು ಅದನ್ನು ಹಾಕಿ ನಾವು ಗೊಜ್ಜು ಮಾಡಿ ಇಟ್ಕೊಬೋದು. ಬಟ್ ಇವಾಗ ಹುಳಿನೇ ಜಾಸ್ತಿ ಮಾಡಿಬಿಟ್ಟಿದ್ದೀನಿ ಅಲ್ವಾ, ಅದಕ್ಕೆ ಇದನ್ನೇನು ಮಾಡ್ತೀನಿ ಗೊತ್ತಾ, ವೇಸ್ಟ್ ಮಾಡಲ್ಲ ಇದನ್ನು. ಇದೇನು ಮಾಡ್ತೀನಿ ಅಂದರೆ ಬಿಸಿಬೇಳೆ ಬಾತ್ ಪೌಡ್ರ್ ಮಾಡ್ತೀನಿ. ಏನಂತಂದರೆ ಇದೆಲ್ಲ ಹಾಗೆ ಇರಲಿ, ಇದಕ್ಕೆ ಏನೇನು ಎಕ್ಸ್ಟ್ರಾ ನಾನು ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ತೀನಿ ಅಂತಂದರೆ ಚಕ್ಕೆ, ಲವಂಗ, ಜಾಯಿಕಾಯಿ, ಜಾಯಿಪತ್ರೆ ಮತ್ತು ಗಸಗಸೆ, ಇನ್ನು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಸಪ್ರೇಟಾಗಿ ಅದನ್ನು ಹುರ್ಕೊಂಡು ಸಪ್ರೇಟಾಗಿ ಅದನ್ನು ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತೀನಿ.
ಸೇಮ್ ಬಿಸಿಬೇಳೆಬಾತ್ ಪೌಡ್ರನ್ನೇ ಆಗುತ್ತೆ ಅದು. ಇದನ್ನು ಕೊಟ್ಟು ಕಳಿಸ್ತೀನಿ, ಇಂದ ಒಂದು 4-5 ಸಲ ಆಗುತ್ತೆ, ವೇಸ್ಟ್ ಮಾಡಲ್ಲ. ಇದನ್ನು ಪುಳಿಯೋಗರೆ ಮಾಡೋಕ್ಕಾಗಲ್ಲ ಮತ್ತೆ, ಯಾಕಂದರೆ ಅದೇ ಗೊಜ್ಜಿದೆಯಲ್ಲ, ಹಾಗಾಗಿ ಮಾಡೋಕ್ಕೋಗಲ್ಲ. ಇದನ್ನು ವೇಸ್ಟ್ ಮಾಡದಂತೆ ಬಿಸಿಬೇಳೆಬಾತ್ ಪೌಡ್ರ್ ಮಾಡೋಣ, ಅದನ್ನು ನಿಮಗೆ ತೋರಿಸ್ತೀನಿ. ನೀವು ಈ ಸಾಂಬಾರು ಪೌಡ್ರ್ ಇರುತ್ತಲ್ಲ, ಬೇಳೆ ಸಾರು ಪೌಡ್ರು, ಅದರಲ್ಲೇ ಬಿಸಿಬೇಳೆಬಾತ್ ಪೌಡ್ರು ಮಾಡ್ಬೋದು. ಎಕ್ಸ್ಟ್ರಾ ಅದೇ ನಾನು ಹೇಳಿದ್ನಲ್ಲ, ಗಸಗಸೆ, ಚಕ್ಕೆ, ಲವಂಗ ಮತ್ತು ಜಾಯಿಕಾಯಿ, ಜಾಯಿಪತ್ರೆ ಇಷ್ಟನ್ನು ರೋಸ್ಟ್ ಮಾಡ್ಕೊಂಡು ಪೌಡ್ರು ಮಾಡ್ಕೊಂಬಿಟ್ರೆ ನೀವು ಬೇಳೆ ಸಾರು ಪೌಡ್ರ್ ಇರುತ್ತಲ್ಲ, ಸಾಂಬಾರು ಪೌಡ್ರು ಮನೆಯಲ್ಲಿರುತ್ತಲ್ಲ, ಅದನ್ನೇ ಯೂಸ್ ಮಾಡಿಕೊಂಡು ಈ ಎಕ್ಸ್ಟ್ರಾ ಪೌಡ್ರು ಇದನ್ನು ಮಾಡಿಕೊಂಡು ಯೂಸ್ ಮಾಡ್ಕೊಬೋದು, ಬಿಸಿಬೇಳೆಬಾತ್ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಅದನ್ನು. ನಾನು ಹಾಗೆ ಮಾಡ್ತೀನಿ ಒಂದೊಂದು ಸಲ ಪೌಡ್ರು ಇಲ್ಲದೇ ಇದ್ದಾಗ. ಬೇಳೆ ಸಾಂಬಾರು ಪೌಡ್ರು ಇದ್ದೇ ಇರುತ್ತಲ್ವ ಸಾಂಬಾರು ಪೌಡ್ರು, ಅದಕ್ಕೆ ಇದೆಲ್ಲ ಎಕ್ಸ್ಟ್ರಾ ಒಂಚೂರು ಹುರ್ಕೊಂಬಿಟ್ಟು ಪೌಡ್ರು ಮಾಡಿ ಮಿಕ್ಸ್ ಮಾಡಿ ಬಿಸಿಬೇಳೆಬಾತ್ ಪೌಡ್ರು ಮಾಡಿ ಬಿಸಿಬೇಳೆಬಾತ್ ಮಾಡ್ತೀನಿ ನಾನು. ನೀವು ಹಾಗೆ ಮಾಡ್ಬೋದು ಆರಾಮಾಗಿ. ಅರ್ಜೆಂಟಲ್ಲಿ ಬಿಸಿಬೇಳೆಬಾತ್ ಪೌಡ್ರು ಎಲ್ಲನೂ ಹಾಕಿ ಹುರಿದು ಮಾಡೋಕ್ಕಿಂತ ಬೇಳೆ ಸಾಂಬಾರು ಪೌಡ್ರು ಇರುತ್ತಲ್ಲ, ಇದ್ದೇ ಇರುತ್ತೆ ಎಲ್ಲರ ಮನೇಲಿ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಪೌಡ್ರು ಸಾಂಬಾರು ಪೌಡ್ರು ಇದ್ದೇ ಇರುತ್ತೆ. ಅದಕ್ಕೆ ಈ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ನ ಹುರ್ಕೊಂಡು ಪೌಡ್ರು ಮಾಡಿ ಮಿಕ್ಸ್ ಮಾಡಿಕೊಂಡು ನೀವು ಬಿಸಿಬೇಳೆಬಾತ್ ಮಾಡ್ಬೋದು. ಇದನ್ನು ನಾನು ಹಂಗೆ ಮಾಡ್ತೀನಿ ನೋಡಿ. ಇಷ್ಟು ಮಾತ್ರ ಒಂದು 1/4 kg ಅಷ್ಟು ಉಳ್ಕೊಂಡಿದೆ. ಬ್ಯಾಡಗಿ ಗುಂಟೂರು ಎರಡನ್ನೂ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೆ, ಈ ಖಾರ ಮಾಡೋಣ ಅಂತಲೇ, ಇಲ್ಲ ಮನೆಗೆ ಏನಕ್ಕಾನ ಯೂಸ್ ಆಗುತ್ತೆ ಅಂತ. ಅದರಲ್ಲೇ ಈಗ ಉಪ್ಸಾರು ಖಾರ ಮಾಡಿ ತೋರಿಸ್ತೀನಿ. ಮನೆಗೆ ನಾನು ತರಿಸ್ಕೊತೀನಿ ಆಮೇಲೆ ನಿಧಾನಕ್ಕೆ. ನನ್ನ ಮಗಳಿಗೆ ಅರ್ಜೆಂಟಲ್ಲಿ ಏನೇನು ಪ್ಯಾಕ್ ಮಾಡಬೇಕು ಅದನ್ನೆಲ್ಲ ಮಾಡಿ ಕಳಿಸ್ಬೇಕು. ಹಾಗಾಗಿ ಇದರಲ್ಲೇ ಉಪ್ಸಾರು ಖಾರ ಹೇಗೆ ಮಾಡೋದು ಕೆಡದಂತೆ ಇಡೋಕ್ಕೆ ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಇದೆಲ್ಲ ಗಾಣದ ಎಣ್ಣೆ, ಗಾಣದ ಎಣ್ಣೆ ತರಿಸಿಟ್ಕೋತೀನಿ ಇವಾಗ ನಾನು. ಫುಲ್ ರಿಫೈನ್ಡ್ ತೊಗೊಳ್ಳಲ್ಲ ಅಂಗಡೀಲಿ. ಮೈಸೂರಲ್ಲಿ ಎಲ್ಲ ಕಡೆನೂ ಸಿಗುತ್ತೆ ಗಾಣದ ಎಣ್ಣೆ. ನೋಡಿ, ಎರಡು ಮಿಕ್ಸ್ ಆಗಿದೆ, ಗುಂಟೂರು ಮತ್ತು ಬ್ಯಾಡಗಿ. ಇದನ್ನ ಹುರ್ಕೋತೀನಿ. ಬಾರ ಇನ್ನೊಂದ್ಸಲ ಮಿಷಿನ್ಗೆ ಹಾಕಿ ಬಾರ.
ಎಣ್ಣೆಲಿ ಹುರಿದಾಗ ಒಂಥರ ಘಮ್ಮಂತ ಟೇಸ್ಟ್, ಒಂಥರ ಫ್ಲೇವರ್ ಬರುತ್ತೆ, ಘಮ್ಮಂತ ಫ್ಲೇವರ್ ಬರುತ್ತೆ ಮೆಣಸಿನ್ಕಾಯಿ. ತುಂಬ ಸೀಸಕ್ಕೆಲ್ಲ ಹೋಗಬಾರ್ದು, ಸ್ವಲ್ಪ ರೋಸ್ಟ್ ಆದರೆ ಸಾಕು. ರೋಸ್ಟ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ಇನ್ನೇನೇನು ಬೇಕು ಸಾಮಾನು, ಇನ್ನೇನೇನು ಇಂಗ್ರೀಡಿಯೆಂಟ್ ಹಾಕ್ತೀನಿ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟು ರೋಸ್ಟ್ ಮಾಡಿಕೊಂಡ್ರೆ ಸಾಕು, ಗಮ್ಮಂತ ಬರ್ತಾಯಿದೆ. ಆಮೇಲೆ ಇದು ಸ್ವಲ್ಪ ಒಂದೆರಡು ನಿಮಿಷ ಇಟ್ಟರೆ, ತಣ್ಣಗಾಗಕ್ಕೆ ಇಟ್ಟರೆ ಆವಾಗ ಫುಲ್ ಕ್ರಿಸ್ಪಿಯಾಗಿರುತ್ತೆ. ಎಷ್ಟಾದರೆ ಸಾಕು. ಇನ್ನೊಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಾಗಿತ್ತು, ಫುಲ್ ರೆಡ್ಡಾಗಿ ಬರ್ತಿತ್ತು. ನಾನು ಈ ಮನೇಲಿ ಎಷ್ಟಿದೆ ಅಷ್ಟರಲ್ಲಿ ಮಾಡ್ತಾಯಿದ್ದೀನಿ. ಆಫ್ ಮಾಡಿದೆ ಇವಾಗ. ಬನ್ನಿ, ಇದ್ರ ಜೊತೆಗೆ ನಾನು ಏನೇನು ಹಾಕಿ ಗ್ರೈಂಡ್ ಮಾಡ್ತೀನಿ ಅದನ್ನು ತೋರಿಸ್ತೀನಿ ನಿಮಗೆ. ಖಾರಕ್ಕೆ ಏನೇನು ಮೆಣಸಿನ್ಕಾಯಿ, 1/4 kg ಮೆಣಸಿನ್ಕಾಯಿಗೆ ಏನೇನು ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ. ಇಷ್ಟು ದೊಡ್ಡದು ಬೆಳ್ಳುಳ್ಳಿ 4 ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಇಷ್ಟು ದಪ್ಪದು ದೊಡ್ಡ ನಿಂಬೆಹಣ್ಣಷ್ಟು ಹುಣಸೆಹಣ್ಣು, ಮತ್ತು 2 ಸ್ಪೂನ್ ಮೆಣಸು, 2 ಸ್ಪೂನ್ ಮೆಣಸು ಮತ್ತು 2 ಸ್ಪೂನ್ ಜೀರಿಗೆ, 2 ಸ್ಪೂನ್ ಮೆಣಸು ಮತ್ತು 2 ಸ್ಪೂನ್ ಜೀರಿಗೆ. ಇಷ್ಟು ದೊಡ್ಡದು ಬೆಳ್ಳುಳ್ಳಿ 4 ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಒಂದು ದೊಡ್ಡ ನಿಂಬೆಹಣ್ಣಷ್ಟು ಹುಣಸೆಹಣ್ಣು, 2 ಸ್ಪೂನ್ ಜೀರಿಗೆ, 2 ಸ್ಪೂನ್ ಮೆಣಸು, 4 ಬೆಳ್ಳುಳ್ಳಿ, ಇಷ್ಟು ದೊಡ್ಡದು. ಮತ್ತು ಕಲ್ಲುಪ್ಪು ಒಂದೆರಡು, ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು. ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ ಅಡುಗೆ ಮನೆ, ಕಿಚನ್. ಆಮೇಲೆ ನಾನು ಸರಿ ಮಾಡ್ಕೊತೀನಿ, ಯಾಕಂದರೆ ತುಂಬ ತುಂಬ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಎಲ್ಲ ಥರನೂ ಮಾಡಬೇಕಲ್ಲ, ಹಾಗಾಗಿ ಟೈಮ್ ಇಲ್ಲ. ಲಾಸ್ಟಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ ದಿನ ಕೊನೆಯಲ್ಲಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಇದು ಗಾಣದ ಎಣ್ಣೆ, ಸ್ವಲ್ಪ ಸಾಕು. ಹಾಗೇನೆ ಗ್ರೈಂಡ್ ಮಾಡ್ಬೋದು, ಬಟ್ ನಾನು ರೋಸ್ಟ್ ಮಾಡ್ಬಿಟ್ಟು ಮಾಡ್ತೀನಿ. ಆವಾಗ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಖಾರದ್ದು. ಮೆಣಸಿನ್ಕಾಯಿ ಇದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಬೆಳ್ಳುಳ್ಳಿನ. ಸ್ವಲ್ಪ ಕೆಂಪಗಾಗೋ ಥರ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಈ ಹುಣಸೆಹಣ್ಣನ್ನು ತೋರಿಸ್ತೀನಿ ನಿಮಗೆ.
ಹುಣಸೆಹಣ್ಣನ್ನ ಒಂದು ಚಾಕುನ ಏನೋ ಇರುತ್ತಲ್ಲ, ಇದನ್ನು ಹೀಗೆ ಚುಚ್ಕೊಂಡು ಇಷ್ಟ ಉರಿತಾ ಇರುತ್ತಲ್ಲ, ಇಷ್ಟವು ಕೆಳಗಡೆ ಹೀಗೆ ಇಟ್ಕೊಳ್ಳೋಣ. ಕಾಣಿಸ್ತಾ ಇದೆ ಅನ್ಕೋತೀನಿ. ಸುಟ್ಕೋಬೇಕು, ಅದು ಒಂಥರ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದು ಫ್ರೈ ಆಗ್ತಾ ಇದ್ದಂಗೆ ಅದು ಸುಟ್ಕೊಳ್ಳುತ್ತೆ ಒಂದೇ ಸಮ. ಕೆಂಪಗೆ ಫ್ರೈ ಆಗಲಿ ಸ್ವಲ್ಪ. ಅದು ಒಂದು ಸೈಡ್ ಸುಟ್ಟಿದ್ರೆ ಮತ್ತೆ ಇನ್ನೊಂದು ಸೈಡ್ ತೆಗೆದು ಈ ಕಡೆ ತಿರುಗಿಸ್ಬಿಟ್ಟು ಸುಟ್ಕೊಳ್ಳೋಣ. ಹಸಿ ಹುಣಸೆಹಣ್ಣು ಹಾಕೋಕ್ಕಿಂತ ಸುಟ್ಬಿಟ್ಟು ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಖಾರಕ್ಕೆ. ಇದು ಅಷ್ಟೇ, ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಒಂಥರ ಘಮ ಬರುತ್ತಲ್ಲ ಫ್ಲೇವರು, ಅದು ಖಾರಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದೊಂದು ಸಿಪ್ಪೆ ಇದ್ದಿದ್ದನ್ನು ಬಿಟ್ಕೋತಾ ಇದೆ ರೋಸ್ಟ್ ಆಗ್ತಾ ಇದ್ದಂಗೆ, ತೆಗೆದು ಬಿಡ್ಬೋದು ಅದನ್ನು. ಇದು ಸುಟ್ಕೊಂಡಿದೆ, ಇದು ತೆಗಿತಾ ಇದ್ದೀನಿ. ಇದನ್ನು ಇದ್ರೊಳಗೆ ಹಾಕ್ಬಿಡೋಣ ಇವಾಗ. ಮತ್ತು ಇದನ್ನು ಇದೆರಡನ್ನು ಹಾಕ್ಬಿಡ್ತೀನಿ ಇವಾಗ ಇದ್ರೊಳಗೆ. ಸ್ವಲ್ಪ ರೋಸ್ಟ್ ಆಗಲಿ ಎಲ್ಲ ಅಷ್ಟೆ, ಆವಾಗ ಒಳ್ಳೆ ಫ್ಲೇವರ್ ಬರುತ್ತೆ ಖಾರಕ್ಕೆ. ಸಾಕು ಇಷ್ಟು, ಆಫ್ ಮಾಡ್ತಾಯಿದ್ದೀನಿ. ಈ ಬಿಸಿನೇ ಸಾಕು ಅದಕ್ಕೆ. ಇವಾಗ ನೋಡಿ ಮೆಣಸಿನ್ಕಾಯಿ ರೋಸ್ಟ್ ಮಾಡಿದ್ನಲ್ಲ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ಅಂತ, ಪುಡಿ ಪುಡಿ ಆಗ್ತಾಯಿದೆ. ಈ ಥರ ಆಗಿರಬೇಕು. ಈ ಥರ ರೋಸ್ಟ್ ಆದಾಗಲೇ ಚೆನ್ನಾಗಿ ಬರುತ್ತೆ ಟೇಸ್ಟ್. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ, ಇದು ಎರಡು ಸೇರಿ ಉಪ್ಪು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಫಸ್ಟು ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಫಸ್ಟ್ ಮೆಣಸಿನ್ಕಾಯಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ಈ ಥರ. ಇವಾಗ ಇದೆಲ್ಲ ಹಾಕೋತಾ ಇದ್ದೀನಿ, ಬೆಳ್ಳುಳ್ಳಿ ಎಲ್ಲನೂ. ಮತ್ತು ಉಪ್ಪು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ, ಉಪ್ಪು. ಇವಾಗ ಹಾಗೆ ಡ್ರೈ ಗ್ರೈಂಡ್ ಮಾಡ್ಕೊಂಬರ್ತೀನಿ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಡ್ರೈಯಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ ನೋಡಿ, ಈ ಥರ ಗ್ರೈಂಡ್. ಇದನ್ನು ಹೀಗೆ ಬೇಕಾದ್ರೆ ಇಟ್ಕೋಬೋದು ನೀವು, ಇದನ್ನು ಹೀಗೆ ಬೇಕಾದ್ರೆ ಇಟ್ಕೋಬೋದು ಡ್ರೈ ಪೌಡ್ರ್ ಥರ. ಇದನ್ನು ಅಷ್ಟೇ 6 ತಿಂಗಳು ಆಚೆ ಇಟ್ಟರೆ ನೀವು ಏನೂ ಕೆಡಲ್ಲ ಇದು, ಆಚೆ ಇಟ್ಕೊಂಡ್ರೂ ಕೆಡಲ್ಲ ಇದು, ಹಾಗೆ ಇಟ್ಕೋಬೋದು. ಬಟ್ ನಾನು ಈ ಥರ ಪೌಡ್ರ್ ಬದಲು ನಾನು ತೋರಿಸ್ತೀನಿ, ಖಾರ ಥರನೇ ಮಾಡಿಬಿಟ್ಟು ಯಾವ ರೀತಿ ಸ್ಟೋರ್ ಮಾಡ್ಬೋದು ಅದನ್ನು 6 ತಿಂಗಳು ಕೆಡದಂತೆ ಅಂತ. ಈ ಥರ ಮಾಡ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದಾಗ ನೀವು ನೀರು ಹಾಕೊಂಡು ಕಲಿಸ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಕೆಡಲ್ಲ ಇದು, 6 ತಿಂಗಳು ಆಚೆ ಇಟ್ಟರು ಕೆಡಲ್ಲ ಇದು. ನಾನೇನು ಯಾವ ರೀತಿ ಮಾಡ್ತೀನಿ ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ನೀರು ಹಾಕೋತೀನಿ, ಫುಲ್ ಗ್ರೈಂಡ್ ಆಗೋ ಥರ ಸ್ವಲ್ಪ ನೀರು ಹಾಕ್ಕೊಂಡು ಬರ್ತೀನಿ. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ ನೋಡಿ. ಇದಕ್ಕೆ ಸಣ್ಣ ಲೋಟದಲ್ಲಿ ಗ್ರೈಂಡ್ ಆಗೋಷ್ಟಕ್ಕೆ ಮಾತ್ರ ನೀರು ಹಾಕೋತಾ ಇದ್ದೀನಿ. ಎಷ್ಟು ನೀರು ಹಾಕ್ತಾಯಿದ್ದೀನಿ, ಒಂದು ಚಿಕ್ಕ ಲೋಟದಷ್ಟು. ಇದನ್ನು ಮತ್ತೆ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ.
ಇದು ನೋಡಿ, ಈ ಥರ ಮಾಡಿದ್ದೀನಿ. ಈ ರೀತಿ ಗಟ್ಟಿ ಪೇಸ್ಟ್ ಈ ರೀತಿ ಮಾಡಿದ್ದೀನಿ. ಇದನ್ನ ಸ್ಟೋರೇಜ್ ಮಾಡೋ ಥರ ಯಾವ ರೀತಿ ಮಾಡೋದು ಅಂತ ನಾನು ಮತ್ತೆ ನಿಮಗೆ ತೋರಿಸ್ತೀನಿ. ಗಟ್ಟಿ ಪೇಸ್ಟು, ತುಂಬ ನೀರು ಹಾಕ್ಬಾರ್ದು. ನಾನು ತೋರಿಸೋದನ್ನ ಸಣ್ಣ ಲೋಟದಲ್ಲಿ ಅಷ್ಟು ಮಾತ್ರ ಹಾಕ್ಕೊಂಡು ಗಟ್ಟಿಯಾಗಿ ಪೇಸ್ಟ್ ಮಾಡಿದ್ದೀನಿ. ತುಂಬ ನೈಸ್ಲಿ ಎಲ್ಲ ಕೋರ್ಸ್ ಪೇಸ್ಟ್ ಥರ ಮಾಡಿದ್ದೀನಿ. ಹೀಗೆ ಇದ್ರೇ ಟೇಸ್ಟ್ ಇದು. ತೋರಿಸ್ತೀನಿ. ಒಂದು ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ತೆಗೆದು ಬಿಡಿಸ್ಕೊಂಡು ಜಜ್ಜಿಟ್ಕೊಂಡಿದ್ದೀನಿ. ಜಜ್ಜಿಟ್ಕೋಬೇಕು, ಇದನ್ನು ಪೇಸ್ಟ್ ಹಾಕ್ಬಾರ್ದು, ಜಜ್ಜಿಟ್ಕೊಂಡಿದ್ದೀನಿ. ಬನ್ನಿ, ಮೆಣಸಿನ್ಕಾಯಿ ಎಲ್ಲ ರೋಸ್ಟ್ ಮಾಡ್ಕೊಂಡಿದ್ನಲ್ಲ, ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಅದೇ ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ 4ರಿಂದ 5 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಅದೇ ಎಣ್ಣೆ ಜಾಸ್ತಿ ಹಾಕಬೇಕು.
ಇದು ಒಗಿಬೇಕಾಗಿರೋದು.
ತೋರಿಸು. ಅಲ್ಲೆಲ್ಲ ಇಲ್ಲಿ ಒಂದು ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದಿದೆ, ಇವಾಗ ಹಾಕ್ತಾಯಿದ್ದೀನಿ ಇದನ್ನು. ಈ ಥರ ಫ್ರೈ ಆಗಬೇಕು. ಇದು ಹಸಿ ಎಲ್ಲ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಚೆನ್ನಾಗಿ ಫ್ರೈ ಆಗಬೇಕಿದು. ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು ಬೆಳ್ಳುಳ್ಳಿ. ನೀವು ಸ್ವಲ್ಪ ಮಾಡ್ಕೊಂಡಾಗ 4-5 ಬೇಳೆ ಹಾಕಿದ್ರೆ ಸಾಕು. ನಾನು ಜಾಸ್ತಿ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಇದು ನೋಡಿ ಇವಾಗ ಇದನ್ನು ಹಾಕ್ತಾಯಿದ್ದೀನಿ. ವರ್ಷ ಇಟ್ಟರು ಕೆಡಲ್ಲ ಇದು, ಆಚೆನೇ ಇಟ್ಟರು ಕೆಡಲ್ಲ, ಹಾಗಿರುತ್ತೆ ಇದು. ಎಣ್ಣೆನೂ ಚೆನ್ನಾಗಿ ಫ್ರೈ ಆಗಬೇಕು. ಇದು ಕೆಡದೇ ಇರೋದಕ್ಕೆ ಇದು ಮಾಡ್ತಾ ಇರೋದು. ನಾನು ನೀರಾಕಿ, ಸ್ವಲ್ಪ ನೀರಾಕಿ ಗ್ರೈಂಡ್ ಮಾಡಿದ್ದೀನಲ್ಲ ಪೇಸ್ಟು ಪುಡಿ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಿರೋದ್ರಿಂದ ಈ ಥರ ಕೆಡದೇ ಇರೋ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ದಿನ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಈ ಥರ ರೋಸ್ಟ್, ಈ ಥರ ಫ್ರೈ ಆದಾಗ.
ಇದು ಅವ್ರಿಗೆ ಇಬ್ಬರೇ ಅಲ್ವಾ, ಮಕ್ಕಳು ತಿನ್ನಲ್ವಲ್ಲ ಖಾರ. ಒಂದು 6 ತಿಂಗಳು ಮೇಲೆ ಬರುತ್ತೆ ಇದು. ಅದು ಯಾವಾಗಲೋ ಒಂದು ಸಲ ಮಾಡ್ಕೋತಾರಲ್ಲ. ಲಾಸ್ಟ್ ಟೈಮು ಮಾಡಿದ್ದೆ, ಬಟ್ ಮರ್ತ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ಹೊಟ್ಟೋಗಿದ್ರು. ತಿನ್ನುವ ನಾನು ಯೂಸ್ ಮಾಡುವಾಗೆಲ್ಲ ಬೇಜಾರಾಗ್ತಾಯಿತ್ತು, ಅಯ್ಯೋ ಕೊಟ್ಟು ಕಳ್ಸೋಕ್ಕೆ ಮಾಡಿದ್ದೆ ಇಲ್ಲೇ ಬಿಟ್ಟು ಹೋದ್ರಲ್ಲ ಅಂತ. ಅದಕ್ಕೆ ಈ ಸಲ ಎಲ್ಲ ಮಾಡಿರೋದೆಲ್ಲ ಇಲ್ಲಿಲ್ಲೇ ಇಟ್ಕೊಂಡಿದ್ದೀನಿ, ಒಂದು ಮರಿದಂತೆ ಪ್ಯಾಕ್ ಮಾಡ್ತೀನಿ. ಪ್ಯಾಕ್ ಮಾಡುವಾಗಲೂ ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಫ್ರೈ ಆಯಿತು ಅಂತ ಅಂದಾಗ ಇನ್ನು ನೋಡಲ್ಲ ಎಲ್ಲಾರು ಇರ್ತದೆ. ಇದು ನೋಡಿ ನಂದಿನಿ ತುಪ್ಪ, ಇದು ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೂ ಬಾಟ್ಲಿಗೆ ಹಾಕಿಲ್ಲ ನಾನು. ಇದನ್ನು ಈ ಖಾರಕ್ಕೆ ಈ ತುಪ್ಪನೇ ಒಳ್ಳೆ ಫ್ಲೇವರ್ ಕೊಡೋದು. ಲಾಸ್ಟಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಫ್ ಮಾಡ್ಕೊಳ್ಳೋದು. ಒಂದು 3 ಸ್ಪೂನಷ್ಟು ಹಾಕಿದ್ದೀನಿ ತುಪ್ಪ. ನೀವು ಊಟ ಮಾಡುವಾಗ ಹಾಕೊಳ್ಳೋದೇನು ಬೇಕಾಗಲ್ಲ, ಮೇಲೆ ಎಕ್ಸ್ಟ್ರಾ ಬೇಕು ಅಂದರೆ ಹಾಕೋಬೋದು, ಬೇಕು ಅನ್ನೋರು. ಇಲ್ಲದಿದ್ದರು ಇದನ್ನು ಹಾಕ್ಕೊಂಡು ಎಷ್ಟು ದಿನ ಇಟ್ಟರೂ ಆಚೆ ಕೆಡಲ್ಲ ಇದು. ಮತ್ತು ಫ್ಲೇವರ್ ಹಾಗೇ ಇರುತ್ತೆ. ಬೆಳ್ಳುಳ್ಳಿ ಒಗ್ಗರಣೆ ಮಾಡಿರೋದ್ರಿಂದ ಒಂಥರ ಒಳ್ಳೆ ಫ್ಲೇವರ್ ಇರುತ್ತೆ. ಟ್ರೈ ಮಾಡಿ, ನಿಜವಾಗ್ಲೂ ಯೂಸ್ ಆಗುತ್ತೆ ನಿಮಗೆ. ಎಲ್ಲದಕ್ಕೂ ಇಷ್ಟ ಆಗುತ್ತೆ. ರೊಟ್ಟಿಗಂತೂ ತುಂಬ ಸಖತ್ತಾಗಿ ವರ್ಕ್ ಆಗುತ್ತೆ ಇದು, ರೊಟ್ಟಿ ಜೊತೆ ಕಾಂಬಿನೇಷನು. ತುಪ್ಪ ಹಾಕ್ಕೊಂಡು ಇದು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಚಪಾತಿಗೂ ಚೆನ್ನಾಗಾಗತ್ತೆ, ರೊಟ್ಟಿ ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ.
ಸೊಪ್ಪು ಬೇಳೆ ಎಲ್ಲ ಬೇಯಿಸ್ಕೊಂಬಿಟ್ಟು, ಕಾಳು ಎಲ್ಲ ಬೇಯಿಸ್ಕೊಂಬಿಟ್ಟು ಪಲ್ಯ ಮಾಡಿಕೊಂಡು ಆ ನೀರಿಗೆ ಬಸ್ದುಬಿಟ್ಟು ಪಲ್ಯ ಮಾಡಿರ್ತೀವಲ್ಲ, ಆ ನೀರಿಗೆ ಇದನ್ನು ಹಾಕ್ಕೊಂಡು ತಿಂತಾಯಿದ್ರೆ ಏನು ಚೆನ್ನಾಗಿರುತ್ತೆ ಗೊತ್ತಾ? ಮುದ್ದೆಗಂತೂ ಸಕ್ಕತ್ತಾಗಿರುತ್ತೆ. ನೋಡಿ ಈ ಥರ ಪೇಸ್ಟ್ ಜಾಮ್ ಥರ ಆಗುತ್ತೆ. ಸಾಕು, ಈಗ ಆಫ್ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಘಮ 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 ಅಂತ ಇದೆ ಗೊತ್ತಾ? ಬೆಳ್ಳುಳ್ಳಿ ಇದು ಫ್ಲೇವರು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದ್ರ ಮುಂದೆ ಇನ್ನೇನು ಬೇಡ ಅನಿಸ್ಬಿಡುತ್ತೆ ನಮಗೆ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬೆಳ್ತಿದ್ದೀನಿ ನೋಡಿ, ಎಷ್ಟು ಸ್ವೆಟ್ ಆಗಿದ್ದೀನಿ, ಎಷ್ಟು ಸ್ವೆಟ್ ಆಗಿದ್ದೀನಿ ನೋಡಿ. ಲಾಸ್ಟ್ ಟೈಮು ಮಾಡಿಕೊಟ್ಟಿದ್ದೆ, ಬಟ್ ಮರ್ತ್ಬಿಟ್ಟೊಟ್ಟಾಗಿದ್ರು. ಎಷ್ಟು ಬೇಜಾರಾಗ್ತಾಯಿತ್ತು ಗೊತ್ತಾ? ನಾವು ಯೂಸ್ ಮಾಡುವಾಗೆಲ್ಲ ಬೇಜಾರಾಗ್ತಾಯಿತ್ತು, ಅಯ್ಯೋ ಮಾಡಿಕೊಟ್ಟಿದ್ದು ಬಿಟ್ಟೋದ್ರಲ್ಲ ಬಿಟ್ಟೋದ್ರಲ್ಲ ಅಂತ. ಈ ಸಲ ಮಾಡಿದೆಲ್ಲ ಎಲ್ಲ ಇಲ್ಲಿಲ್ಲೇ ಇಲ್ಲಿಲ್ಲೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಅಡುಗೆ ಮನೆಯೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಬಟ್ ಎಲ್ಲ ಆದಮೇಲೆ ಎಲ್ಲ ಡೀಪ್ ಕ್ಲೀನ್ ಮಾಡ್ತೀನಿ. ಎಲ್ಲ ದಿನ ಸಂಜೆ ಹೊತ್ತು ದಿನ ಮಾಡ್ತಾಯಿದ್ದೀನಿ. ಬಟ್ ಮತ್ತೆ ನಾನು ಏನೇನೋ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಈ ಥರ ಮೆಸ್ಸಿ ಮೆಸ್ಸಿ ಆಗಿದೆ. ಎಲ್ಲ ಇಲ್ಲಿಲ್ಲೇ ಇಟ್ಕೊಂಡಿದ್ದೀನಿ. ಚಟ್ನಿ ಪೌಡ್ರು ತೋರಿಸ್ತೀನಿ ನಿಮಗೆ, ನಾನು ಪ್ಯಾಕ್ ಮಾಡುವಾಗ ತೋರಿಸ್ತೀನಿ. ಇನ್ನೂ ಮಾಡ್ತಾಯಿದ್ದೆ, ಚಕ್ಲಿ ಮಾಡೋಣ ಅಂದರೆ ಬೇಡ ಬೇಡ ಅಂತ ಇದ್ದಾಳೆ. ನೋಡೋಣ, ಟೈಮ್ ಸಿಕ್ಕಿದ್ರೆ ಅದನ್ನು ಮಾಡ್ತೀನಿ, ನೋಡೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ ಮಾಡಿದ್ರೆ. ಸಕ್ಕತ್ತಾಗಿರುತ್ತೆ, ಇದಂತೂ ಟ್ರೈ ಮಾಡಲೇಬೇಕು ನೀವು, ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿನ ಆದರೂ ಕೆಡಲ್ಲ, ಆರಾಮಾಗಿ ಇಟ್ಕೋಬೋದು ನೀವು. ರೊಟ್ಟಿಗಂತೂ ಸಕ್ಕತ್ತಾಗಿರುತ್ತೆ, ಚಪಾತಿ ರೊಟ್ಟಿಗೆ. ಬನ್ನಿ, ಮತ್ತೆ ನಾನು ಏನು ಮಾಡ್ತೀನಿ ತೋರಿಸ್ತೀನಿ.